ಎಷ್ಟು ಎಕರೆ ಇದೆ ಅನ್ನೋದು ಮುಖ್ಯ ಅಲ್ಲ ಸರ್, ಎಷ್ಟು ನಾವು ಬೆಳೆದ್ವಿ ಅನ್ನೋದು ಅಷ್ಟೇ ಮುಖ್ಯ
ಹ್ಮ್ ಕಂಟಿನ್ಯೂ ಐದು ವರ್ಷ ಕೆರನ್ನ ಮಾಡಾಕ ಒಂದು ಕಾರಣನೂ ಬೇಕಲ್ಲ.
ಸರ್. ನಮಗೆ ಇಳುವರಿ ಚೆನ್ನಾಗಿ ಬರ್ತದೆ ಸರ್, ಮತ್ತೆ ಗಿಡ ಚೆನ್ನಾಗಿ ಆರೋಗ್ಯವಾಗಿದೆ.
ಇಳುವರಿ ಚಲೋ.
ಆರೋಗ್ಯವಾಗಿದ್ದರೆ ತಂತಾನೆ ಅದು ಇದಾಗಿದೆ. ಒಂದು ರೀತಿ ಭೂಮಿಗೆ ಅಮೃತ ಇದ್ದಂಗೆ.
ನಮಸ್ಕಾರ ರೈತ ಬಂಧುವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ನಲ್ಲೂರ್ ಹತ್ರ ನಮ್ಮ ಒಬ್ಬ ಕೆರಾನನ್ನ ಐದು ವರ್ಷದಿಂದ ಬಳಸ್ತಾ ಕೆರ್ತಾ ಬಳಸ್ತಾ ಇರ್ತಕ್ಕಂತ ಒಬ್ಬ ರೈತರ ಪ್ಲಾಟ್ ಅಲ್ಲಿ ಇದೀವಿ. ಅವ್ರ ಪರಿಚಯನ ಇವತ್ತು ನಾನು ನಿಮ್ಗೆ ಮಾಡ್ಕೊಡ್ತೀವಿ. ಸರ್ ನಮಸ್ತೆ.
ನಮಸ್ತೆ, ಸಂದೀಪ್ ಅಂತ ಹೇಳ್ಬಿಟ್ಟು, ಇದು ಮಧುರಾಕ್ತಳ್ಳಿ ಅಂತ ಹೇಳ್ಬಿಟ್ಟು.
ಸರ್ ನಿಮ್ಮ ಹೆಸರು? ಇದು ಯಾವ ಊರು ಸರ್? ಸರ್ ಇದು ಟೋಟಲ್ ಎಷ್ಟು ಎಕರೆ ಬರ್ತಿದೆ?
ಐದು ಎಕರೆ.
ಐದು ಎಕರೆ ಬರ್ತದೆ. ಮತ್ತೆ ಇನ್ನೊಂದು ಪ್ಲಾಟ್ ಟೋಟಲ್ ಹೇಳಿ.
ಇನ್ನೊಂದು ಪ್ಲಾಟ್ ಅದು ಹದಿನೈದು ಎಕರೆ ಇದೆ. ಇಲ್ಲ ಅಲ್ಲೊಂದು ಐದು ಎಕರೆ ಮತ್ತೆ ಇನ್ನೊಂದು ಎಕರೆ ಇದೆ.
ನೀವು ಎಲ್ಲಾ ಪ್ಲಾಟ್ಗೂ ಕೆರಾನನ್ನ ಬಳಸ್ತಾ,
ಕೆರನನ್ನು ಬಳಸ್ತದೆ, ಐದು ವರ್ಷದಿಂದ ಬಳಸ್ತಾ ಇದೀವಿ. ಚೆನ್ನಾಗಿದೆ, ಗಿಡದ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿದೆ. ನೀವು ನೋಡ್ತೀರಲ್ಲ, ರೈತರು ಕೂಡ ಬಂದು ನೋಡ್ತಾ ಇದಾರೆ. ನಾವಿಲ್ಲೇನು ಹೇಳೋದ್ ಬೇಕಾಗಿಲ್ಲ, ಯಾಕಂದ್ರೆ ಗಿಡಗಳೇ ಮಾತಾಡ್ತಿದ್ದಾವೆ. ಕಂಪ್ನಿ ಪ್ರಾಡಕ್ಟ್ ಅನ್ನು ಬಳಸಿದ್ದಕ್ಕೆ ಉತ್ತಮವಾಗಿರ್ತಕ್ಕಂಥ ಗಿಡಗಳು ಚೆನ್ನಾಗಿದ್ದಾವೆ. ಅದೇ ರೀತಿ ಉತ್ತಮವಾಗಿರ್ತಕ್ಕಂಥ ಪಟ್ಟು ಕೂಡ ಬಂದಿದೆ.
ಈಗ ನೀವು ಐದು ವರ್ಷದ ಮುಂಚೆನೆ ಕೆರಾನ್ ಬಳಸ್ತಾ ಇದ್ದೀರಿ. ಅವ ಆ ಟೈಮಲ್ಲಿ ನಿಮಗೆ ಕೆರಾನ್ ಬಳಸ್ಬೇಕು ಅಂತ ಯಾಕೆ ಅನ್ಸುತ್ತೆ ಸರ್?
ಹಿಂಗೆ ಫೇಸ್ಬುಕ್ ಅಲ್ಲಿ ಎಲ್ಲ ನೋಡಿದಾಗ ಅದ್ರ ಬಗ್ಗೆ ಮಾಹಿತಿ ಮಾಡಿದ್ವಿ, ಭೂಮಿ ಫಲವತ್ತತೆ ಇರ್ತಕ್ಕಂಥದ್ದನ್ನ ನೋಡಿದ್ವಿ. ಅದು ಚೆನ್ನಾಗಿ ಅನಿಸ್ತು, ಒಂದು ಪ್ರಯತ್ನ ಮಾಡೋಣ, ಯಾವಾಗಲೂ ಕೃಷಿಯಲ್ಲಿ ತುಂಬಾ ಆಸಕ್ತಿ ನಿಮಗೆ, ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಅದು ಒಂದ್ ವರ್ಷಕ್ಕೆ ನಿಮ್ಗೆ ಒಳ್ಳೆ ಹಿಂಗಾರದ ಸೈಜ್ ಆಗಿರ್ಬೋದು, ವಾಟವಾಳ ಸೈಜ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂತು. ಗಿಡ ತುಂಬಾ ಆರೋಗ್ಯವಾಗಿ ಇರ್ತಕ್ಕಂಥ ನೋಡಿದ್ವಿ. ಹಾಗಾಗಿ ಏನಪ್ಪಾ ಅಂತ ಹೇಳಿದ್ರೆ ಇದನ್ನ ಕಂಟಿನ್ಯೂ ನನಗೆ ಉತ್ತಮವಾಗಿರ್ತಕ್ಕಂಥ ಗಿಡನೂ ಆರೋಗ್ಯವಾಗತ್ತು, ಮತ್ತೆ ಫಸ್ಟು ಕೂಡ ಎಲ್ಲರಿಗಿಂತ ಉತ್ತಮವಾಗಿ ಬರ್ತಕ್ಕಂಥ ಇದಾಯ್ತು. ನೀವು ಅಕ್ಕಪಕ್ಕ ತೋಟ ನೋಡಿದ್ರೆ ಕಾಣ್ಬೋದು, ನನ್ನ ತೋಟಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ನಾಲ್ಕು ವರ್ಷ ಆದ್ರೂ ಕೂಡ ಇದೇ ರೀತಿ ಫಸ್ಟ್ ಇತ್ತು. ಆದ್ರೆ ನೀವು ಈ ವರ್ಷ ತುಂಬಾ ರೈತರು ಫಸ್ಟ್ ಕಡಿಮೆ ಇದೆ, ಸ್ವಲ್ಪ ವಿಡಿಯೋ ಮಾಡ್ಕೊಡಿ ಸರ್, ನೀವು ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಅಂತ ಹೇಳಿದ್ಮೇಲೆ ನಾವು ಇದನ್ನ ಹಾಕಕ್ಕೆ
ಈ ವರ್ಷ ಎಷ್ಟು ನಿರೀಕ್ಷೆ ಇದೆ ಸರ್ ಇದೊಂದು ಟೋಟಲ್ ಅಡಿಕೆ?
ಈ ವರ್ಷ ನಾವು ಟೋಟಲ್ ಅಡಿಕೆಯಲ್ಲಿ ಒಂದು ಅರವತ್ತು ಕ್ವಿಂಟಲ್ ಎಕರೆಯಲ್ಲಿ ಒಂದು ಅರವತ್ತು ಕ್ವಿಂಟಲ್ ಕ್ವಿಂಟಲ್ ಇದೆ.
ನಿಮಗೆ ಅರವತ್ತು ಕ್ವಿಂಟಲ್ ನಿರೀಕ್ಷೆ ಮಾಡಿ.
ಇದು ಸಣ್ಣ ಗಿಡ ಎಲ್ಲ ಬಂದಿದೀವಿ, ಎಲ್ಲ ಸಣ್ಣ ಗಿಡ ಏನಿದೆ ಈ ಸಣ್ಣ ಗಿಡ ಎಲ್ಲ ಕಿರಾನಲ್ಲೇ ಬಳಸಿರೋದು. ಅವು ಕೂಡ ಸ್ಟಾರ್ಟ್ ಆಗಿ ಒಂದೊಂದೇ ಸ್ಟಾರ್ಟ್ ಆಗ್ತಿದಾವೆ. ಅದೊಂದು ಅಂದಾಜು ಸಿಗ್ತಾ ಇಲ್ಲ ನನಗೆ, ಸ್ವಲ್ಪ ಜಾಸ್ತಿನೂ ಆಗ್ಬೋದು.
ಈಗ ನಾವೇಂತೀವಿ ಅಂದ್ರೆ ಮಿಡಲ್ನಲ್ಲೂ ನೀವು ಪ್ಲಾಂಟ್ ಕೊಟ್ಬಿಟ್ಟಿರಿ. ಈಗ ಇದು ಮೊದಲಿಂದ ಮೂವತ್ತು ವರ್ಷದ್ದು.
ಈಗ ಮಿಡಲಲ್ಲೂ ಸಹ ಒಡೆದ ಇದಾವೆ. ಹಾಂ ಸರ್, ಮೂವತ್ತು ವರ್ಷದ್ದು.
ಈಗ ನಾನೇನಂತೀನಿ, ಒಂದು ಫೈವ್ ಇಯರ್ಸ್ನಿಂದ ನೀವು ಏನು ಒಂದು ಇದು ಡೆವಲಪ್ ಆಗೈತಲ್ಲ ಇದು, ಈಗ ನಿಮ್ಗೆ ಏನು ಆ ಗ್ರೋತ್ ಹೆಂಗೆ ಗೊತ್ತಾಯ್ತು ಅಂತ ಅಂದ್ರೆ, ಮೊದಲ ವರ್ಷ ನೀವು ಈಗ ಕೇರನ್ನನ್ನು ನೀವು ಯಾವ ರೀತಿ ಅಡಾಪ್ಟ್ ಮಾಡ್ಕೊಂತೀರಿ, ಯಾರು ನಿಮ್ಗೆ ಹೆಂಗೆ ಅಪ್ರೋಚ್ ಮಾಡಿದ್ರು ಅಂತ?
ಹಾಂ ಸರ್. ಸರ್ ಫಸ್ಟ್ ವರ್ಷದಲ್ಲಿ ಮಾಡ್ಬೇಕಾದ್ರೆ ನಮ್ಮ ರಿಲೇಷನ್ಸ್ಗಳೇ, ನಮ್ಮ ಫ್ರೆಂಡ್ಸ್ಗಳೇ, ಯಾಕೆ ಯಾಕೆ ಮಾಡ್ತೀಯಪ್ಪ ಇದನ್ನ, ಏನೇನೋ ಮಾಡ್ತಾ ನೀನು ಅಂತಂದು ಇದು ಮಾಡಿದ್ರು ಸರ್. ಇವತ್ತೆಲ್ಲರೂ ಇವತ್ತು ಒಂದು ತಿಂಗಳಿಂದ ನನಗೆ ಈಗ ಅದೇ ಹೋಗೋರೆಲ್ಲ ನಿಲ್ಲಿಸಿ ಫೋನ್ ಮಾಡಿ ಮಾಡಿ ಏನು ಬಳಸ್ತೀರಿ, ಎಷ್ಟೊಂದು ಜನ ನನ್ನ ಕೇಳ್ತಾ ಇದ್ದಾರೆ ಸರ್.
ಅಂದ್ರೆ ನಾವೇನಂತೀವಿ, ಪ್ರಾರಂಭದಲ್ಲಿ ನೀವು ಬಳಸಿದ್ರಲ್ಲ, ಈಗ ಏನು ನಿಮಗೆ ಬಸವರಾಜರಲ್ಲಿ ಏನು ಮಾಹಿತಿ ಕೊಟ್ಟರು ಅಂದ್ರೆ ಫಸ್ಟ್ ಇಯರ್ ನೀವು ಮಾಡಿದಾಗ ನಿಮ್ಗೆ ಅದ್ರದ್ದು ಪ್ರಾಫಿಟನ್ನು ಹೆಂಗೆ ಕಂಡುಕೊಂಡ್ರಿ?
ಹ್ಞೂ ಹ್ಞೂ ಸರ್. ಸರ್ ಈಗ ತುಂಬ ಚೆನ್ನಾಗಿ, ಈಗ ಮೊದಲು ಹೆಣ್ಣು ಹೆಣ್ಣು ಮುಡಿ ರೋಗ ಅಂತ ಬರ್ತಾ ಇತ್ತು.
ಹ್ಞೂ
ನೂರು ಗಿಡ ಒಂದು ಐವತ್ತು ಗಿಡ ಆ ಥರ ಹೋಗೋ ವರ್ಷ ಹೋಗೋ.
ಬಳಸಿದ ಮೇಲೆ ಒಂದು ಏಟ್ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಸ್ಟಾಪ್ ಆಯ್ತು ಸರ್, ರೋಗ ಸ್ಟಾಪ್ ಆಯ್ತು. ಆ, ಮತ್ತೆ ಗಿಡಗಳು ನೋಡಿ ಸರ್, ನೀವೇ ಗ್ರೀನಿಶ್ ಆಗಿ ಹ್ಮ್, ಎಲ್ಲ ತುಂಬಾ ಚೆನ್ನಾಗಿ ಇದಾವೆ.
ಅಲ್ಲ, ಅಡಿಕೆ ಈಲ್ಡ್ ಅಂತೂ ಚೆನ್ನಾಗಿ ಕಾಣ್ತಾ ಇದೆ.
ಮತ್ತೆ
ಈಗ ಐದು ವರ್ಷ ಇಲ್ಲ ನಿಮ್ ಟ್ರಾವೆಲ್.
ಹಾ ಸರ್.
ನಾವೇನಂತೀವಿ, ಪ್ರಾರಂಭದ ವರ್ಷದಿಂದ ನೀವು ನೋಡಿದ್ರೆ ಒಬ್ಬ ಫಾರ್ಮರ್ ಹೆಂಗ್ ಮಾಡ್ತಾರ ಅಂದ್ರೆ, ಒಂದ್ ಯಾವ್ದಾದ್ರು ಕಂಪನಿ ಬಳಸ್ತಾರ ಅವ್ರು. ಬಳಸಿ ಆದ್ಮೇಲೆ ನೆಕ್ಸ್ಟ್ ಇಯರ್ಗೆ ಆ ಕಂಪನಿಯಲ್ಲಿ ಇರೋದಿಲ್ಲ ಅವ್ರು, ಮತ್ತೆ ಬೇರೆ ಯಾವ್ದು ಹುಡುಕ್ತಾ ಇರ್ತಾರಲ್ಲ. ನೀವು ಕಂಟಿನ್ಯೂ ಐದು ವರ್ಷ ಕೆರನ್ನ ಮಾಡಾಕ ಒಂದು ಕಾರಣನೂ ಬೇಕಲ್ಲ.
ಸರ್ ಇದು ಸರ್ ನಮಗೆ ಇಳುವರಿ ಚೆನ್ನಾಗಿ ಬರ್ತದೆ ಸರ್.
ಇಳುವರಿ ಚಲೋ.
ಆ, ಮತ್ತೆ ಗಿಡ ಚೆನ್ನಾಗಿ ಆರೋಗ್ಯವಾಗಿದ್ದಾವೆ. ಆರೋಗ್ಯವಾಗಿದ್ದರೆ ತಂತಾನೆ ಅದು ಇದಾಗಿದೆ ಸರ್. ಈ ಗಿಡ ಎಲ್ಲ ನೋಡಿ ಸರ್, ಇವೆಲ್ಲ ಇದಾವಲ್ಲ, ಆ, ಈ ಗಿಡಗಳು ಕೆರಾನ್ ಬಿಟ್ರೆ ಮತ್ತೆ ಬೇರೆ ಕಂಡಿಲ್ಲ ಅದು.
ಹ್ಮ್ ಹ್ಮ್ ಬೇರೆ ಕೆರನ್ ಬಿಟ್ರೆ ಬೇರೆ ಎಲ್ಲಿ ಕಂಡಿಲ್ಲ.
ಹ್ಮ್ ಇಷ್ಟು ಸಹ ಇಷ್ಟು ಇದ್ರಲ್ಲೂ ನೆರಳಲ್ಲೂ ಕೂಡ ನೀವೇ ನೋಡ್ತಿದ್ದೀರಿ.
ಹ್ಮ್
ಈಗ ನಾನು ನನ್ನ ತೋಟದ್ದು ನಾನು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತೀನಿ. ಈ ರೈತರು ಬಂದಿದ್ದಾರೆ.
ಅಲ್ಲಲ್ಲ, ಇರ್ಲಿ, ಅದು ಅದು ಈಗ ನೋಡ್ರಿ, ನೀವು ಮೊದಲು ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಮತ್ತೆ ಆಮೇಲೆ ಉಳ್ದೋದ್ ಅಭಿಪ್ರಾಯ ಮೊದಲು ರೈತರದೇ, ರೈತರ ಅಭಿಪ್ರಾಯ. ಆಮೇಲೆ ನಿಮ್ದು ಈಗೇನು ಇದು ಕೃಷಿ ಅಂತೂ ಇದು ಐದು ಎಕರೆ ಇಲ್ಲಿದೆ, ಮತ್ತೆ ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಐದು ಎಕರೆ ಇದೆ, ಟೋಟಲ್ ಹತ್ತು ಎಕರೆ ಇದೆ.
ಐದು ಎಕರೆ ಇದೆ ಸರ್.
ಹತ್ತು ಎಕರೆದ್ದು ನೀವು ಇನ್ನೂ ಒಂದು ಪ್ಲಾಟ್ ಇದೆ, ಅದೆಷ್ಟಿದೆ?
ಹತ್ತು ಮತ್ತೆ ಇನ್ನೊಂದು ಪ್ಲಾಟ್ ಇದೆ ಸರ್. ಅದು ಐದು ಎಕರೆ ಇದೆ ಸರ್.
ಒಟ್ಟು ಟೋಟಲ್ ಹದಿನೈದು ಎಕರೆ ಪ್ಲಾಟಿಗೂ ನೀವು ಹದಿನೈದು ಎಕರೆ ಪ್ಲಾಟಿಗೂ ಬಳಸ್ತಾ ಇದ್ದೀವಿ, ಕೆರನ್ ಬಳಸ್ತಾ ಇದ್ದೀವಿ.
ಕೆರನ್ ಬಳಸ್ತದೆ ಬಳಸ್ತದೆ
ಏನು ಏನು ಹೇಳಕ್ ಇಷ್ಟಪಡ್ತೀನಿ ನಮ್ಮ ಫಾರ್ಮರ್ಸಿಗೆ, ಒಂದ್ ಏನಾದ್ರು ನೀವು ಒಂದು ಸಂದೇಶ ಕೊಡ್ಬೇಕಲ್ಲ.
ಸರ್. ಏನೇನೋ ಮಾಡಕ್ಕೆ ಎಲ್ಲರ ಮಾತು ಎಲ್ಲರ ಮಾತು ಕೇಳಿ ಏನೇನೋ ಮಾಡಕ್ ಹೋಗಿ ಇಂಥ ಒಳ್ಳೆ ಬಂಗಾರದ ರೇಟ್ ಸರ್ ಎಲ್ಲಿ ತರಕಾಗತ್ತೆ ಸರ್? ಅವರು ಅರವತ್ತೊಂದು ಸಾವಿರ ರೂಪಾಯಿ ಇದೆ ಕೆರನ್ ಅಂತ.
ಹ್ಮ್
ಇದು ಇದ್ರ ಜೊತೆ ಬಂದಿರತಕ್ಕಂಥ ಎಲ್ಲಾ ಕಂಪ್ನಿಗಳು ಕೂಡ ಆಲ್ಮೋಸ್ಟ್ ಆಲ್ ನಿಮಗೆ ಗೊತ್ತಿದ್ದಂಗೆ ಸಾವಿರಾರು ಎಕರೆ ಪ್ಲಾಟ್ಗಳನ್ನ ವಿಸಿಟ್ ಮಾಡಿದಿರಿ. ಆ, ಎಲ್ಲ ಮುಚ್ಚೋದು ಸರ್, ಮುಚ್ಚೋದು ಅಥವಾ ಪ್ರಾಮುಖ್ಯತೆ ಕಳ್ಕೊಂಡು ಸರ್. ಇದೊಂದು ಇವತ್ತು ಕೆ ರೈತರ ಮನಸ್ಸಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಕೆರಾನ್ ಅಂತ ಬಿಟ್ರೆ ಏನ್ ನೋಡೋಣ, ಇದು ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾರೆ ಸರ್. ಈಗ ಐದು ವರ್ಷದಲ್ಲಿ ಏನಾದ್ರು ಎಪ್ಪತ್ತರಿಂದ ಎಂಬತ್ತು ಭಾಗ ಈ ತೋಟದ ಫೋಟೋಗಳೇ ಸರ್.
ಹ್ಮ್
ನಾನು ಪ್ರಚಾರ ಪ್ರಿಯನಲ್ಲ.
ಅಲ್ಲ, ಇರ್ಲಿ, ನೀವು ಒಪ್ಪಿಗೆ ಕೊಟ್ಟಿರ್ಲಿಲ್ಲ, ಅದನ್ನು ನಾವು ಕೇಳ್ತೀವಿ. ಈಗ ನೋಡ್ರಿ, ನಾವೀಗ ಫೈವ್ ಇಯರ್ಸ್ ನಿಂದ ನಿಮ್ಗೆ ಮೆಡಿಸಿನ್ ಕೊಡ್ತಾ ಇದೀವಿ.
ಹ್ಮ್.
ಫೈವ್ ಇಯರ್ಸ್ ನಿಂದ ನಾವು ನಿಮ್ಗೆ ಕೇಳ್ತಾನೆ ಇದೀವಿ ಪ್ರತಿ ವರ್ಷ, ಆ, ನಿಮ್ಮ ಗೊನೆಗಳು ಚೆನ್ನಾಗಿದಾವು, ಆ, ನಾವು ಒಂದು ವಿಡಿಯೋ ಮಾಡಿ ಅದನ್ನ ಶೇರ್ ಮಾಡ್ತೀವಿ ಅಂತ ನಾವು ಬಹಳ ಸಲನೂ ಇದನ್ನ ನಿಮ್ಗೆ ಹೇಳೇ ಹೇಳಿವಿ. ಆದ್ರೆ ಈ ವರ್ಷ ನೀವು ಐದು ವರ್ಷದ ನಂತರ ಪರ್ಮಿಷನ್ ಕೊಡಾಕ್ತೀರಿ, ಅದು ನಮ್ಗೆ ಕೆರನ್ ಕಂಪನಿಗೂ ಭಾಳ ಒಳ್ಳೇದು, ಪ್ಲಸ್ ರೈತರಿಗೂ ಭಾಳ ಒಳ್ಳೇದು.
ಇಲ್ಲ ಸರ್, ರೈತರಿಗೆ ಒಳ್ಳೇದಾಗ್ಲಿ ಸರ್, ಯಾಕಂದ್ರೆ ರೇಟ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ರಾಡಕ್ಟ್ ಸರ್.
ಹಾ ಹ್ಮ್
ನಿಮ್ಗೆ ಯಾರ ಕೈಯಲ್ಲಾರ ಹಾಕ್ಸಿ, ಅದು ಪ್ರಾಡಕ್ಟ್ ಪ್ರಾಡಕ್ಟ್ ಒಟ್ಟು ಭೂಮಿಗೆ ಹಾಕ್ಸಿ, ಒಂದ್ ರೀತಿ ಭೂಮಿಗೆ ಅಮೃತ ಇದ್ದಂಗೆ.
ಹ್ಮ್
ಕಾಯಿಯ ಸೈಜ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸುಳಿಯರೆಲ್ಲ ಹೇಳ್ತಾರೆ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಹಳ್ಳು ದಪ್ಪ ಆಗ್ತವೆ, ಆಮೇಲೆ ತೂಕನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಈ ಫ್ಲಾಟಿಂದು ಹದಿನೆಂಟು ಕೆಜಿ ತನಕ ತೂಕ ಬರುತ್ತೆ.
ಒಂದು ಕ್ವಿಂಟಲ್ಗೆ ಹದಿನೆಂಟರಿಂದ ಇಪ್ಪತ್ತು ಕೆಜಿ ಒಣ ಅಡಿಕೆ ಬರ್ತಾ ಇದೆ.
ಒಂದು ಇಪ್ಪತ್ತು ಕೆಜಿ ಒಣ ಅಡಿಕೆ ಬರ್ತದೆ, ಒಣ ಅಡಿಕೆ ಬರ್ತದೆ.
ಇದು ಯಾವ್ದು ಗೋಟೆ ಯಾವ್ದಾರ ಅಂತ ನೆನಪಿದೆ ಸರ್?
ಇಲ್ಲ, ಮಾಮೂಲಿ ಮಾಮೂಲಿ ಮೂರು ಫ್ಲಾಟ್ ಅಲ್ಲೂ ನಾನು ಇದೇ ತರ ಬೇರೆ ಬೇರೆ ಗೋಟ್ ಅದು ಬಳಸ್ತಾ ಇದ್ದೀನಿ.
ಗೋಟ್ ಮಾಮೂಲಿ ಹಂಗ ಎಲ್ಲಿ? ಓಕೆ, ಹ್ಮ್ ಚೆನ್ನಾಗಿ.
ಚೆನ್ನಾಗಿ ಬರ್ತದೆ. ಹ್ಮ್ ಚೆನ್ನಾಗಿ ಬರ್ತದೆ, ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಬರ್ತದೆ. ಗಿಡನೂ ಕೂಡ ನೋಡ್ತಾ ಇದೀರಿ, ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ, ಗ್ರೀನಿಶ್.
ಅದೇ ರೈತರುಗಳು ಈಗ ಏನೇ ಒಂದ್ ಸ್ವಲ್ಪ ಚೆನ್ನಾಗಿ ಇಳುವರಿ ಬಂದ ತಕ್ಷಣ ಫಸ್ಟ್ ಗೋಟ್ ಕೇಳ್ತಾರೆ, ಅದು ಗೋಟಿಂದ ಬಂದಿದೆ ಅನ್ನೋ ರೇಂಜಲ್ಲಿ.
ಹ್ಮ್
ಅದಕ್ಕೆ ಕೇಳಿದ್ವಿ ನಾವು ನಿಮ್ಗೆ.
ತಳಿ ತಳಿ.
ಎಲ್ಲದು ಪ್ಲಸ್ ಆಗುತ್ತೆ. ಬಟ್ ಒಂದು ಈ ಪ್ರಾಡಕ್ಟ್ ಅನ್ನ ಬಳಸಿ ಯಾರ ಕೈಲಾರ ಹಾಕ್ಸ್ರಿ ನೀವು, ಅದು ಮುಖ್ಯ ಅಲ್ಲ.
ಅದೇ ಪ್ಲಸ್ ಆಗಿ. ಅದೇ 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 ಅದೇ
ಅದು ಇದನ್ನ ಬಳಸೋದ್ರಿಂದ ಗಿಡ ಸಂಪೂರ್ಣವಾಗಿ ಆರೋಗ್ಯವಾಗುತ್ತೆ.
ಚೆನ್ನಾಗಿ ಯಾವುದೇ ರೋಗ ಇರೋದಿಲ್ಲ. ಅದು ರೋಗ ಇಲ್ಲ ಅಂತಂದ್ರೆ ತನ್ನ ತಾನು ಆರೋಗ್ಯವಾಗಿತ್ತು ಅಂತಂದ್ರೆ ಹೆಚ್ಚಿನ ಫಸಲು ನೋಡ್ತಾ ಇದ್ದಾರೆ ನೀವೆಲ್ಲ, ನಾವೇನು ಹೇಳೋದ್ ಬೇಕಾಗಿಲ್ಲ.
ನಮ್ಮ ಪ್ರಾಡಕ್ಟ್ ನೀವು ವರ್ಷದಲ್ಲಿ ಎಷ್ಟು ಸರಿ ಬಳಸ್ತಾ ಇದ್ರಿ?
ಈ ಸಲ ನಾವು ಮೂರ್ ಸಲ ಬಳಸ್ರಿ ಅಂತ ಹೇಳಿದ್ರಿ ಸರ್, ನಾನು ಎರಡೇ ಸಲ ಕಾರಣಾಂತರಗಳಿಂದ ಎರಡೇ ಸಲ ಬಳಸಿರೋ ಎರಡೇ ಸಲ ಬಳಸಿರೋದು.
ಎರಡು ಸಲ.
ಹದಿನೆಂಟು
ನೀವೀಗ ಐದು ವರ್ಷದ ಮುಂಚೆಯಿಂದನೂ ಬಳಸ್ತಾ ಇದ್ರಲ್ಲ ಸರ್, ಐದು ವರ್ಷದ ಮುಂಚೆ ಕೆಲವೊಂದು ರೋಗಗಳು, ಚಿಕ್ಕ ಪುಟ್ಟ ರೋಗಗಳಿದ್ವು.
ಹ್ಮ್
ಐದು ವರ್ಷ ಬಳಸಕ್ ಸ್ಟಾರ್ಟ್ ಆದ್ಮೇಲೆ ಹ್ಮ್ ಹ್ಮ್
ಚಿಕ್ಕ ಪುಟ್ಟ ಎಲ್ಲ ದೊಡ್ಡ ರೋಗಗಳು ಸ್ಟಾರ್ಟ್ ಆಗಿತ್ತು. ಆ ರೋಗವನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟೆ ಇದನ್ನ ಹಾಕಿದ್ದು. ಯಾವಾಗ ಕೆರಾನ್ ಸಾವಯವ ಬಳಸಕ್ಕೆ ಶುರು ಮಾಡಿದ್ವೋ ಆ ಸಂದರ್ಭದಲ್ಲಿ ಫಲ ಫಸಲು ಕೂಡ ಜಾಸ್ತಿ ಆಗ್ತಾ ಬಂತು, ರೋಗನೂ ಕೂಡ ನಿಲ್ತಾ ಹೋಯ್ತು. ಹಂಗಾಗಿ ನಾವು ಇದನ್ನ ಕಂಟಿನ್ಯೂ ಮಾಡ್ತಾ ಬಂದ್ವಿ.
ಈಗ ನಿಮ್ಮ ತೋಟದಲ್ಲಿ ಯಾವುದು ರೋಗ ಈಗ ಯಾವುದು ಮರ ಹೋಗೋದು?
ರೋಗ ನೋಡಿ ನೀವೇ ಎಲ್ಲ ನೋಡ್ತಾ ಇದೀರಿ.
ಅದೇ ಸರ್, ಅದನ್ನ ನೋಡಿ ನಾವು ನೋಡಿದಂಗೆ ಯಾವುದು ಮರ ಹೋಗಿಲ್ಲ ಈ ಹೊಸದಾಗಿ.
ಹ್ಮ್
ಅದಕ್ಕೆ ರೈತರು ಯಾಕಂದ್ರೆ ಈಗ ಸುಳಿ ರೋಗ ನಿಮ್ಮ ಚನ್ನಗಿರಿ ಭಾಗದಲ್ಲಿ ಭಾಳ ಇದೆ.
ಮೇನ್ ಕೆರಾನ್ ನಾನು ಬಳಸಲಿಕ್ಕೆ ಕಾರಣನೇ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಸುಳಿ ರೋಗ ಜಾಸ್ತಿ ಇತ್ತು, ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಈ ಕೆರಾನನ್ನು ಬಳಸಿತ್ತು.
ಹೌದು, ಸುಳಿ ರೋಗ ಜಾಸ್ತಿ.
ನಾನೇನು ಈಗ ಹಲವಾರು ರೈತರು ಇಲ್ಲಿ ಇವತ್ತು ಬಂದಾರೆ. ಆ, ನೀವು ಆ, ನಮ್ಮಲ್ಲಿ ಕಂಪನಿ ವತಿಯಿಂದ ಹೇಳ್ದಂಗೆ ನೀವು ಮೂರು ಬಾರಿ ಡ್ರೆಂಚಿಂಗು, ಮೂರು ಬಾರಿ ಸ್ಪ್ರೇ ಹಿಂಗೆಲ್ಲ ನಾವು ಮಾತಾಡ್ತಾ ಇದ್ವಿ.
ಹಾಂ ಸರ್.
ನೀವು ಇದರಲ್ಲಿ ಎಷ್ಟು ಮಾಡಿದ್ರಿ?
ಸರ್ ಇದರಲ್ಲಿ ಒಂದ್ಸಲ ಸ್ಪ್ರೇ ಬಸವರಾಜ್ ಅವ್ರ ಒತ್ತಾಯದ ಮೇರೆಗೆ ಅದು ಅದು ಮಾಡ್ಬೇಕು ಅಂತ ಇತ್ತು.
ಹಾಂ.
ಎರಡ್ ಸಲ ಮಾತ್ರ ಚೆನ್ನಾಗಿ ಕೊಟ್ಟಿದ್ದೀನಿ. ಆಮೇಲೆ ನಂದು ಒಂದ್ಸಲ ಸ್ಪ್ರೇ ಮಾಡಿಸಿದ್ದೀನಿ ಸರ್. ಈಗ ನಾನೊಂದು ಭಾಳ ರೈತರಿಗೆ ಭಾಳ ಚೆನ್ನಾಗಿ ಹೇಳೋದಂತಂದ್ರೆ ಎಷ್ಟು ಎಕರೆ ಇದೆ ಅನ್ನೋದು ಮುಖ್ಯ ಅಲ್ಲ ಸರ್, ಎಷ್ಟು ನಾವು ಬೆಳೆದ್ವಿ ಅನ್ನೋದು ಅಷ್ಟೇ ಮುಖ್ಯ.
ಹ್ಞೂ. ಅಲ್ಲಲ್ಲ, ಅದಂತೂ ಒಪ್ಕೊಳ್ಳೋದೆ.
ಹಾಂ ಸರ್,
ಆ, ನೀವು ಅಂದರೆ ಟೋಟಲ್ ನೀವು ಮಾಡಿದ್ರೆ ಇಲ್ಲಿ ಎರಡು ಬಾರಿ ಡ್ರೆಂಚಿಂಗು ಒಂದೇ ಸ್ಪ್ರೇ ಮಾಡ್ಕೊಂಡಿರಿ ಅಂತ.
ಹೌದು ಸರ್.
ಫರ್ಟಿಲೈಸರ್ ಇಲ್ಲ ನಿಮ್ಮದು?
ಸರ್ ಮಳೆಗಾಲದಲ್ಲಿ ಸ್ವಲ್ಪ ಕ ಬರಲಿ ಬರ್ತಿ ಮಳೆ ಆದಾಗ ಸ್ವಲ್ಪ ಒಂದು ಹಾಕ್ತೀವಿ ಸರ್, ಒಂದು ಫರ್ಟಿಲೈಸರ್ ಹಾಕ್ತೀವಿ.
ಹಾಂ, ಫರ್ಟಿಲೈಸರ್ ಒಂದು ಒಂದು ಫರ್ಟಿಲೈಸರ್ ನೀವು ಮಾಡ್ತೀರಿ.
ಯಾಕಂದ್ರೆ ಮಳೆ ತುಂಬ ಆಯ್ತು ಸರ್, ತುಂಬ ಮಳೆ ಆಯ್ತು.
ಪ್ಲಸ್ ಇದಕ್ಕೆ ನೀವು ಕೋಳಿ ಗೊಬ್ಬರ, ಸಗಣಿ ಗೊಬ್ಬರ ಅಥವಾ ಏನಿಲ್ಲ?
ಇಲ್ಲ ಸರ್, ಕೆರಾನ್ ಸರ್, ಸಂಪೂರ್ಣ ಕೆರಾನ್
ಕೋಳಿ ಗೊಬ್ಬರ, ಸಗಣಿ. ಹಾಂ, ಪೂರ್ತಿ ಇದ್ರ ಮೇಲೆ ಡಿಪೆಂಡ್ ಇದೆ.
ಡಿಪೆಂಡ್. ಹೊಡೆದ ಇನ್ನೊಂದು ವರ್ಷದಲ್ಲಿ ಎಲ್ಲ ಒನ್ not plus ಆಗುತ್ತೆ ಸರ್. ಒಂದು ಅದರಲ್ಲಿ ಒಂದು ಐದು ಎಕರೆಯಲ್ಲಿ ಒಂದು ಎಂಬತ್ತು ಕ್ವಿಂಟಲ್ ಒಂದು ಅಡಿಕೆನೂ ನಾನು ಪಡಿಬೋದು ಸರ್.
ಎಂಬತ್ತು ಕ್ವಿಂಟಲ್ ಬೆಳೆ.
ಹ್ಞೂ ಈಗ ಮೊದಲು ಗೇಲಿ ಮಾಡಿದಾರಲ್ಲ ನನ್ನ ಫ್ರೆಂಡ್ಸ್ಗಳು, ಅವರೆಲ್ಲ ಏನೋ ಮಾಡ್ತಾನೆ ಇವನು ಅಂತ ಹೇಳಿ ಅವರೇ ನನ್ನನ್ನು ಫಾಲೋ ಮಾಡಕತ್ತಿದ್ದಾರೆ ಈಗ ಸರ್.
ಅಲ್ಲಲ್ಲ, ಅದು ಯಾವಾಗೂ ಪ್ರಾರಂಭದಲ್ಲಿ ಹೊಸದಕ್ಕೆ ಗೇಲಿ ಇದ್ದೇ ಇರುತ್ತೆ.
ಹಾಂ ಸರ್.
ಇವತ್ತು ನೀವು ಅದು ಕಂಟಿನ್ಯೂ ಆಗಿ ಐದು ವರ್ಷ ಮಾಡಿದ್ರಿ ಅನ್ನೋದು ಒಂದು ನಮಗೆ ಹೆಮ್ಮೆ.
ಹಾಂ ಸರ್.
ಅದಂತೂ ನಾವು ಎಲ್ಲ ನಮ್ದೇನು ಇವತ್ತು ಟೀಮ್ ಬಂದೈತಿ, ಎಲ್ಲರ ಎಲ್ಲರ ವತಿಯಿಂದ ನಿಮ್ಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಕೇರನನ್ನ ಐದು ವರ್ಷ ನೀವು ಕಂಟಿನ್ಯೂ ಆಗಿ ಬಳಸ್ತಾ ಇದ್ದೀರಿ, ನಂಬಿದ್ದೀರಿ ಅನ್ನೋದೊಂದು ವಿಶೇಷ.
ಹಾಂ.
ಏನು ಏನು ಹೇಳಕ್ ಇಷ್ಟಪಡ್ತೀನಿ ನಮ್ಮ ಫಾರ್ಮರ್ಸಿಗೆ, ಒಂದು ಏನಾದ್ರು ನೀವು ಒಂದು ಸಂದೇಶ ಕೊಡ್ಬೇಕಲ್ಲ.
ಬಂಗಾರದಂಥ ಬೆಲೆ ಇರತಕ್ಕಂಥ ಟೈಮಲ್ಲಿ ಅಮೃತದಂಥ ಕೆರಾನ್ ಪ್ರಾಡಕ್ಟ್ಸ್ ಅನ್ನ ಬಳಸ್ಕೊಂಡ್ಬಿಟ್ಟು ರೈತರು ಹೆಚ್ಚಿನ ಲಾಭವನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ಗಿಡವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದು ಮತ್ತೆ ಇದನ್ನು ಬಳಸ ಸತತವಾಗಿ ಐದು ವರ್ಷದಿಂದ ಬಳಸ್ತಾ ಬಳಸ್ತಾ ಇರೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳೆಲ್ಲ ಕಂಪ್ನಿಗೆ thanks ಹೇಳಕ್ಕೆ.
ಹ್ಮ್ ನಮಸ್ಕಾರ.
ನನ್ನ ಹೆಸರು ರುದ್ರಸ್ವಾಮಿ ಅಂತೇಳಿ. ನಾನು ಕೆರಾನ್ ಕೆರಾನ್ ಪ್ರಾಡಕ್ಟ್ನ ಬಳಕೆ ಮಾಡಿಲ್ಲ ಇಲ್ಲಿವರೆಗೂ. ನಾನೇನಂದರೆ ಇಲ್ಲಿ ಮೊನ್ನೆ ಆನವಟ್ಟಿ ಸೊರಬ ಹತ್ರ ಆನವಟ್ಟಿ ಹತ್ರ ಒಂದು ತೋಟ ನಾನು ವಿಸಿಟಿಗೆ ಹೋಗಿದ್ವಿ. ಅಲ್ಲಿ ಆ ಇಲ್ಲಿ ಅಲ್ಲಿ ಚ- ಇವಾಗ ಚನ್ನಗಿರಿ ತಾಲೂಕು ನಲ್ಲೂರಲ್ಲಿದ್ದೀವಿ.
ನಲ್ಲೂರು ತೋಟದಲ್ಲಿ ಅವರು ಬಳಕೆ ಮಾಡಿದ್ದಾರೆ, ಇವರು ಬಳಕೆ ಮಾಡಿದ್ದಾರೆ.
ಅಂದ್ರೆ ಈ ಕೆರನ್ ಪ್ರಾಡಕ್ಟ್ ಅನ್ನ ಅಲ್ಲಿ ವಿಜ್- ಮಾಡಿದಾರಂತ ನೋಡಕ್ ಹೋಗಿದ್ರಿ?
ಆದರೂ ಅವ್ರ ತೋಟ ಚೆನ್ನಾಗಿದೆ, ಇವ್ರ ತೋಟಕ್ಕಿಂತ ಭಾಳ ಚೆನ್ನಾಗಿದೆ.
ಅಲ್ಲಿ. ಓಕೆ, ಅವರೆಲ್ಲ ಒಂದು ನಾಲ್ಕು ವರ್ಷದಿಂದ ಐದು ವರ್ಷದಿಂದ ಅವರು ವರ್ಷಕ್ಕೆ ನಾಲ್ಕು ಸಲ ಯೂಸ್ ಮಾಡ್ತಾ ಇದಾರೆ, ಇವ್ರು ಎರಡೇ ಸಲ ಮಾಡಿದ್ದಾರೆ.
ಹೌದೌದು, ಎರಡೇ ಸರಿ ಮಾಡಿದ್ದಾರೆ.
ಅಲ್ಲಿಗೆ ಇಲ್ಲಿಗೆ ಎಷ್ಟು ಸಲ ಮಾಡಿದ್ರೆ ಅದ್ರ ತಕ್ಕಂಗೆ ರಿಸಲ್ಟ್ ಚೇಂಜಸ್ ಇದೆ.
ಇವ್ರಿಗಿಂತ ಐವತ್ತು ಪರ್ಸೆಂಟ್ ಇಳುವರಿ ಚೆನ್ನಾಗಿದೆ ಅವ್ರದ್ದು.
ಇಳುವರಿ ಚೆನ್ನಾಗಿದೆ.
ಹ್ಞೂ
ಅವ್ರದ್ರ ಏನು ನಿರೀಕ್ಷೆ ಮಾಡಿದ್ರಿ ಸರ್ ನೀವು ಅಲ್ಲಿ ನೋಡಿದ್ರಲ್ಲ?
ಅವರು ನೂರ ಮೂವತ್ತು ನೂರ ನಲ್ವತ್ತು ಕ್ವಿಂಟಲ್ ಹೇಳ್ತಾರೆ ಎಕರೆಗೆ ಹಸಿ ಅಡಿಕೆನ. ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಅಂತ ಬರ್ಬೋದು ಅಂತ ನನಗೆ ಅನಿಸುತ್ತೆ ನಮ್ಮ ಅನುಭವದಲ್ಲಿ.
ಹಸಿ ಅಡಿಕೆ. ನಿಮ್- ನಿಮ್ಮ ಅನುಭವದಾಗ ಎಷ್ಟು ಎಕರೆ ಇದೆ ಸರ್?
ಇವತ್ತು ಈ ತೋಟ ನೋಡಕ್ ಬಂದಿದ್ದೀರಲ್ಲ, ಈ ತೋಟ ಹೆಂಗ್ ಅನಿಸ್ತದೆ ನಿಮ್ಗೆ?
ಹ್ಞೂ ಈ ತೋಟ ನಮ್ಕಿನ್ನ ತೋಟಕ್ಕಿಂತ ಚೆನ್ನಾಗಿದೆ.
ಹ್ಮ್.
ನಾವು ಒಂದು ಸ್ವಲ್ಪ ಅವಾಗ ನೆಗ್ಲೆಕ್ಟ್ ಮಾಡಿದ್ವಿ, ನಾವು ಫ್ರಾಡ್ ಮಾಡಿದ್ವಿ. ಇವ್ರು ಚೆನ್ನಾಗಿ ನಮ್ಕಿನ್ನ ಉತ್ತಮ ಚ- ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾ ಇದ್ದೀರಿ ನೀವು ಕೆರನ್?
ಚೆನ್ನಾಗಿದೆ. ನಾವು ಒಂದು ವರ್ಷ ಆಯ್ತು.
ಒಂದು ವರ್ಷ.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಅಂತ. ತೋಟ ತುಂಬ ಚೆನ್ನಾಗಿದೆ. ಒಂದನ್ನು ಕಿರಣ್ ಕಂಪ್ನಿ ಪ್ರಾಡಕ್ಟನ್ನು ಬಳಸಿದ ತೋಟನ ನಾನು ಇವತ್ತು ವಿಸಿಟಿಗೆ ಬಂದಿದ್ದೆ. ತೋಟದಲ್ಲಿ ಯಾವುದೇ ಥರದ ರೋಗ ಇಲ್ಲ. ನಾನು ಕೂಡ ವೀಕ್ಷಣೆ ಮಾಡಿದೆ. ಅಣಬೆ ರೋಗ ಆಯಿತು, ಕ್ರಾಸ್ ಆಯಿತು, ಸುಳಿ ರೋಗ ಆಯಿತು, ಯಾವುದೇ ಥರದ ರೋಗಗಳಿಲ್ಲ. ಗೊನೆ ಚೆನ್ನಾಗಿದ್ದಾವೆ, ಯಾವುದೇ ಥರದ ಚಿಲ್ ಗೊನೆ ಇಲ್ಲ, ಚೆನ್ನಾಗಿದಾವೆ ಗೊನೆ. ರಿಸಲ್ಟ್ ಚೆನ್ನಾಗೈತೆ. ನಾವು ಕೂಡ ಯೂಸ್ ಮಾಡಿದ್ದೀವಿ. ರೈತರು ಯೂಸ್ ಮಾಡಿ ಚೆನ್ನಾಗೈತಿ ರಿಸಲ್ಟ್ ಅಂತಂದು ಹೇಳ್ಬೋದು.
ನೀವು ಯೂಸ್ ಮಾಡ್ತೀರಿ, ನಿಮ್ಮ ತೋಟದಲ್ಲಿ ಹೆಂಗೈತಿ?
ಚೆನ್ನಾಗಿದೆ ಸರ್ ಗೊನೆ.
ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಿ ಕಂಪ್ನಿ?
ಈ ನವಂಬರಿಗೆ ಒಂದು ವರ್ಷ ಆಯ್ತು.
ಒಂದು ವರ್ಷ. ಚೆನ್ನಾಗಿದೆ ಈ ಸಲ ಪ್ಲಾಟ್?
ನಮ್ಮದು ಚಿಲ್ಲೂರ್ ಹತ್ರ ದೊಡ್ಡೇರಿ, ಹೊನ್ನಾಳಿ ತಾಲೂಕಿನವರು. ಇಲ್ಲಿ ಇದು ನಲ್ಲೂರಿಗೆ ತೋಟ ನೋಡೋಕ್ಕೆ ಅಂತ ಇದು ಬಂದಿದ್ವಿ. ಇದು ಕಿರಣ್ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು ನಮ್ಮ ಫ್ರೆಂಡು, ಅದಕ್ಕೆ ಕರ್ಕೊಂಬಂದ್ರು. ಬಂದ್ರದಿಂದ ತೋಟ ಎಲ್ಲ ನೋಡಿದ್ಮ್ಯಾಗ ಭಾಳ ಚೆನ್ನಾಗಿದೆ, ರೋಗ ಭೋಗ ಏನೂ ಇಲ್ಲ, ಮನೆ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ನಾವು ಈ ಪ್ರಾಡಕ್ಟನ್ನು ಏನು ಯೂಸ್ ಮಾಡಿಲ್ಲ, ನೋಡಕ್ಕೆ ಬಂದಿವಿ ಈಗ ಹೊಸ್ದಾಗಿ, ಮುಂದೆ ನೋಡೋಣ ಅಂತ
ಈಗ ಈ ಪ್ಲಾಟ್ ನೋಡ್ರಿ ಮಾಡ್ಬೇಕು ಅನ್ಸ ಮನಸ್ಸಿದೆಯಾ ಸರ್?
ಮಾಡ್ಬೇಕು ಅಂತ ಮನಸ್ಸು.
ಮನ್ಸು.